Smart Computer Education YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಗೆ ಇವತ್ತು ಇಲ್ಲಿ ಒಂದು ಪ್ರೆಸ್ನ visitting card ಇದೆ, ಸೊ ಅಥವಾ business card ಅಂತ ಕೂಡ ಕರಿತೀವಿ. ಸೊ ಇದನ್ನ ಯಾವ ರೀತಿಯಾಗಿ ಡಿಸೈನ್ ಮಾಡಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲು ನಾವು ಒಂದು ಪೇಜನ್ನು ತೊಗೋಬೇಕಾಗತ್ತೆ three point five into two ಇಂಚಸ್ಸಲ್ಲಿ. So ಆಮೇಲೆ ಈ ಪೇಜಿಗೆ ನಾನು ಒಂದು ಕಲರನ್ನು ಹಾಕ್ಲಿಕ್ಕೋಸ್ಕರ ರೆಕ್ಟ್ಯಾಂಗಲ್ ಟೂಲನ್ನು ತೊಗೊಂಡಿದ್ದೀನಿ. ಸೊ ಈ ರೆಕ್ಟ್ಯಾಂಗಲ್ ಶೇಪಿಗೆ ನಾನು ಕಲರನ್ನು ಅಪ್ಲೈ ಮಾಡ್ತಾಯಿದ್ದೀನಿ. ಅದಕ್ಕೆ ಕಲರನ್ನು ಅಪ್ಲೈ ಮಾಡ್ಕೊಂಡು ನೆಕ್ಸ್ಟು ಇಲ್ಲಿ ಟೂ ಪಾಯಿಂಟ್ ಲೈನ್ ಟೂಲ್ನ ಸಹಾಯದಿಂದ ಈ ಒಂದು ಶೇಪನ್ನು ತೊಗೋಬೇಕಾಗುತ್ತೆ. ಈ ರೀತಿ ಈಗ ಶೇಪ್ ಟೂಲ್ನ ಸಹಾಯದಿಂದ ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಕನ್ವರ್ಟ್ ಟು ಕರ್ವ್ ಅಂತ ಇದೆ, ಇದನ್ನು ನೀವು ಯೂಸ್ ಮಾಡಿ. ಇದಕ್ಕೆ ಕಲರನ್ನು ಅಪ್ಲೈ ಮಾಡ್ಬೇಕು ನೀವು. ನಾನು ಇಲ್ಲಿ ಹಾಕಿದ ಕಲರನ್ನೇ ಹಾಕೋದಿಲ್ಲ, ಬೇರೆ ಡಿಫ್ರೆಂಟ್ ಆಫ್ ಕಲರ್ಸನ್ನು ಮಾಡಿ ತೋರಿಸ್ತೀನಿ. ನೋಡಿ, ಇದಕ್ಕೆ ನಾನು ಕಲರನ್ನು ಅಪ್ಲೈ ಮಾಡ್ತೀನಿ.
ಔಟ್ಲೈನನ್ನು ತೆಗೀರಿ, ಇಲ್ಲಿ ಕ್ಲಿಕ್ ಮಾಡಿ. ಸೊ ಇಲ್ಲಿ ಬಂದು ನನ್ ಅಂತ ಕೊಡಿ. ಸೊ ಇದ್ರದ್ದು ಕೂಡ ಔಟ್ಲೈನ್ ಇದೆ, ಈ ಔಟ್ಲೈನನ್ನು ನೀವು ತೆಕ್ಕೋಬೇಕು. ಸರಿ ರೀತಿ ನೋಡಿ, ಈ ರೀತಿಯಾಗಿ ಡಿಸೈನನ್ನು ಅಪ್ಲೈ ಮಾಡ್ಕೊಂಡಿದ್ದೀನಿ. ಈಗ ನೆಕ್ಸ್ಟ್ ನನಗೆ ಈ ಒಂದು ಡಿಸೈನ್ ಬರಬೇಕು ಅಂದರೆ ರೆಕ್ಟ್ಯಾಂಗಲ್ ಶೇಪ್ನ ಸಹಾಯದಿಂದ ಇಲ್ಲಿ ಒಂದು ಶೇಪನ್ನು ತೊಗೊತೀನಿ. ನೋಡಿ, ಇದಕ್ಕೆ ನಾನು ಕಲರನ್ನು ಅಪ್ಲೈ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿ ಕೂಡ ಔಟ್ಲೈನನ್ನು ನೀವು ರಿಮೂವ್ ಮಾಡ್ಕೋಬೇಕು. ಈಗ ನೋಡಿ, ಇಲ್ಲಿ ಒಂದು ಟೂ ಪಾಯಿಂಟ್ ಟೂಲ್ನ ಸಹಾಯದಿಂದ ಒಂದು ಲೈನನ್ನು ಎಳ್ಕೊಳ್ಳಿ, ಫುಲ್ ಲೈನನ್ನು ಡ್ರ್ಯಾಗ್ ಮಾಡ್ಕೊಳ್ಳಿ. ಸೊ ಈ ಔಟ್ಲೈನಿಗೆ ನೀವು ಸ್ವಲ್ಪ ದಪ್ಪ ತಗೊಳ್ಳಿ. ನೋಡಿ, ಇದಕ್ಕೆ ನೀವು ಕಲರನ್ನು ಅಪ್ಲೈ ಮಾಡ್ಕೋಬೇಕು. ನಾನು ನಿಮಗೆ ತೋರಿಸ್ಲಿಕ್ಕೆ ಡಿಫ್ರೆಂಟ್ ಆಫ್ ಕಲರ್ಸನ್ನು ಹಾಕ್ಕೊತಾ ಇದ್ದೀನಿ. ನೋಡಿ, control C control V copy paste ಮಾಡಿಕೊಂಡು ನೋಡಿ ಈ ರೀತಿ ಹಾಕಿದ್ದೀನಿ. ಸೊ ಈಗ ಇಲ್ಲಿ ಪ್ರೆಸ್ ಅಂತ ಬರೀಲಿಕ್ಕೆ ಇಲ್ಲೊಂದು ರೆಡ್ ಕಲರಲ್ಲಿ ಬೇಕಲ್ಲ, ಸೊ ಅದಕ್ಕೆ ನಾನಿಲ್ಲಿ ಒಂದು ರೆಕ್ಟ್ಯಾಂಗಲ್ ಶೇಪನ್ನು ತೊಗೊತಿದ್ದೆ. ಫಸ್ಟು ನಾವು ಏನು ಎಡಿಟಿಂಗ್ ಇರುತ್ತಲ್ಲ ಪೇಜಿಗೆ, ಆ ಎಡಿಟಿಂಗ್ಗಳನ್ನು ಫಸ್ಟ್ ಮಾಡ್ಕೋಬೇಕು.
ನೋಡಿ, ಈ ರೀತಿಯಾಗಿ ತೊಗೊಂಡಿದ್ದೀನಿ. ಸೊ ಈಗ ಎಲ್ಲ ಎಡಿಟಿಂಗ್ಗಳು ಆಯಿತು. ಸೊ ನಾನಿಲ್ಲಿ ಕಲರ್ ಬೇರೆ, ಇಲ್ಲಿ ಕಲರ್ ಬೇರೆ ತೊಗೊಂಡಿದ್ದೀನಿ ನಿಮಗೆ ತೋರಿಸ್ಲಿಕ್ಕೋಸ್ಕರ ಅಷ್ಟೇ. ಸೊ ನೋಡ್ಕೊಳ್ಳಿ, ಈಗ ಇಲ್ಲಿ ಪ್ರೆಸ್ ಅಂತ ಬರಿಬೇಕಿರುತ್ತೆ, ಅದಕ್ಕೆ ಇಲ್ಲಿ ಟೆಕ್ಸ್ಟ್ ಟೂಲ್ನ ಸಹಾಯದಿಂದ ನೀವು ತೊಗೋಬೇಕಾಗತ್ತೆ. ನೋಡಿ, ಈ ರೀತಿ. ಸೊ ಇದನ್ನು ಟೆಕ್ಸ್ಟನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ನಿಮಗೆ ಟೆಕ್ಸ್ಟ್ಗೆ ಕಲರ್ ಬೇಕಿದ್ರೆ ನೋಡಿ, ಇದನ್ನು ಬೋಲ್ಡ್ ಮಾಡ್ಕೊಳ್ಳಿ ಸ್ವಲ್ಪ. ನೋಡಿ, ಈ ರೀತಿಯಾಗಿ. ನಿಮ್ಗೆ ಎಲ್ಲಿ ಬೇಕು ಅಲ್ಲಿ ತೊಗೊಂಡೋಗ್ಬಿಡಿ. ಸೊ ಈಗ ನನಗಿಲ್ಲಿ kannada ಬೇಕು. ಸೊ ಇಲ್ಲಿ ನಾನು ಇಲ್ಲಿ ಕನ್ನಡವನ್ನು ಟೈಪ್ ಮಾಡಿ ಆಲ್ರೆಡಿ ಇಟ್ಟಿದ್ದೀನಿ, ಅದನ್ನ ನಾನು ಕಾಪಿ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ. ಸೊ ನೆಕ್ಸ್ಟ್ ಇಲ್ಲಿ ನನಗೆ ಇಂಗ್ಲೀಷ್ ಟೈಪ್ ಮಾಡಬೇಕಿರುತ್ತೆ. ಈಗ ನಾನು ಟೆಕ್ಸ್ಟ್ ಟೂಲನ್ನು ತೊಗೊಂಡು ಇಲ್ಲಿ ಕ್ಲಿಕ್ ಮಾಡ್ಕೊತೀನಿ. ಸೈಜಸ್ಸನ್ನು ಸ್ವಲ್ಪ ಚಿಕ್ಕದು ಮಾಡ್ಕೊತೀನಿ. ನೋಡಿ, ಈಗ ಸೊ ನೆಕ್ಸ್ಟ್ ಇಲ್ಲಿ ಭಾಗ್ಯವಾಣಿ ಅಂತ ಬರಬೇಕು. ಸೊ ಅದನ್ನ ತಗೊಳ್ಳಿಕ್ಕೆ ನೋಡಿ, ಈಗ ಇದನ್ನು ಟಚ್ ಟೂಲ್ನ ಸಹಾಯದಿಂದ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಇಲ್ಲಿ ನಿಮಗೆ ಕಲರಿಂಗ್ ಇರುತ್ತೆ. ಸೊ ಇಲ್ಲಿ ಫಿಲ್ ಕಲರಲ್ಲಿ ಹೋಗಿ ನಿಮ್ಗೆ ಯಾವ ಕಲರ್ ಇಷ್ಟ ಆಗುತ್ತೆ ಆ ಕಲರನ್ನು ಫಿಲ್ ಮಾಡಿ. ಸೊ ಇದಕ್ಕೆ ಔಟ್ಲೈನಿಗೆ ನೀವಿಲ್ಲಿ ಔಟ್ಲೈನನ್ನು ತೊಗೊಂಡು ಇಲ್ಲಿ ನಿಮಗೆ ಔಟ್ಲೈನ್ ಎಷ್ಟು ಬೇಕೋ ಅಷ್ಟನ್ನು ತೊಗೊಳ್ಳಿ. ಇಲ್ಲಿ ಔಟ್ಲೈನ್ ಕಲರನ್ನು ಅಪ್ಲೈ ಮಾಡ್ಕೊಳ್ಳಿ.
ನೋಡಿ, ಈ ರೀತಿಯಾಗಿ ತೊಗೊಳ್ಳಿ. ನೋಡಿ, ಈ ರೀತಿಯಾಗಿ ಮಾಡ್ಕೊಳ್ಳಿ. ಸೊ ಈಗ ಇಲ್ಲಿರುವಂಥ ಅಡ್ರೆಸ್ ಅಲ್ವ, ಸೊ ಈ ಅಡ್ರೆಸ್ಸನ್ನು ನೀವು ಇಲ್ಲಿ ಬರಿಬೇಕಾಗತ್ತೆ.
ನೋಡಿ, ಸೊ ಇದೇ ಸೇಮ್ ಡಿಸೈನು ಬೇರೆ ಕಲರಿಂಗಲ್ಲಿ ನಿಮಗೆ ಮಾಡಿ ತೋರಿಸಿದ್ದೀನಿ. ಈ ಡಿಸೈನ್ಗೆ ಇದೇ ಕಲರಲ್ಲಿ ಬೇಕಾದರೂ ನೀವು ಮಾಡ್ಬೋದು. ಸೊ ಇಲ್ಲೇನಾದರೂ ನಿಮಗೆ ದೇವರ ಪಿಕ್ಚರ್ಸನ್ನು ಹಾಕಬೇಕಂದ್ರೆ ನೋಡಿ, ಇಲ್ಲಿ ನೀವು ಇಂಪೋರ್ಟಿಗೆ ಹೋಗ್ಬೋದು. ಇಂಪೋರ್ಟಿಗೆ ಹೋಗಿ ನಿಮ್ಮ ಒಂದು ಗಾಡ್ ಪಿಕ್ಚರ್ಸ್ ಎಲ್ಲಿದೆ ಅದನ್ನ ನೀವು ತೊಗೋಬೇಕಾಗತ್ತೆ. ನೋಡಿ, ಈ ರೀತಿಯಾಗಿ ಗಾಡ್ ಪಿಕ್ಚರನ್ನು ಕೂಡ ಅಪ್ಲೈ ಮಾಡ್ಬೋದು. ಸೊ ಇದರ ಬ್ಯಾಕ್ಗ್ರೌಂಡನ್ನು ಹೇಗೆ ರಿಮೂವ್ ಮಾಡಬೇಕು ಅಂದರೂ ಈ ಹಿಂದಿನ ಹಿಡಿ ವಿಡಿಯೋದಲ್ಲಿ ನಿಮಗೆ ತೋರಿಸಿದ್ದೀನಿ. ಸೊ ಅದನ್ನು ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಸೊ ಮುಂದಿನ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.